ಆಮೇಲೆ ರಾಮ ಬಂದ, ಎಲ್ಲರೂ ಕೂತಿದ್ದಾರೆ. ಹೇಗೆ ಬಂದ? ಶ್ರೀರಾಮನು ಆ ಧನುವಿನೆಡೆಗೆ ನಿಂತು ಅದರ ಮಹಾಗಾತ್ರಮಂ ದೃಷ್ಟಿಸಿದನು ಆಪಾದ ಮಸ್ತಕಂ. ಆ ದೊಡ್ಡ ಗಾತ್ರ ನೋಡಿದ, ತುದಿಯಿಂದ ತುದಿಯ ತನಕ ನೋಡಿದ. ಕಿರುನಗೆಯ ಮಲರ ಸುಳಿ ಒಂದರಳು ತೀರೆ ಮಗದಿ. ಗಾಬರಿ ಆಗಿಲ್ಲ ಅವನಿಗೆ, ನಗೆ ಬರ್ತಾ ಇದೆ, ಮಂದಸ್ಮಿತ ಬರ್ತಾ ಇದೆ, ಮುಖದ ಮೇಲೆ ನಗ್ತಾನೆ. ನಕ್ಬಿಟ್ಟು ತಿರುಗಿ ದಟ್ಟಿಯ ನಟ್ಟಿ ಪಂಚೆ ನೆತ್ತಿ ಕಟ್ಕೊಂಡ ಬಿಗಿಯಾಗಿ. ನೆರೆದ ಸಭೆಯಂ ಕುರಿತು ಕೈ ಮುಗಿದ ನೊರ್ಮೆ. ಎಲ್ಲರಿಗೂ ನಮಸ್ಕಾರ ಮಾಡಿದ ಕೂತವ್ರಿಗೆಲ್ಲರಿಗೂ. ಮನದೊಳೆ ಮಣಿದು, ಮನಸ್ಸೊಳೆ ಮಣಿದು ಯಾರಿಗೆ? ಗುರು ಜನಕ್ಕೆ ಕೈ ಮುಗಿದ ನಿರ್ಮೆ. ಎಲ್ಲರಿಗೂ ಬಂದಿಗೆ ಗುರುಗಳಿಗೆಲ್ಲ ನಮಸ್ಕಾರ ಮಾಡಿದ. ಶಂಕರ ಚರಣ ಪಂಕಜಕ್ಕೆ ಬಗೆ ಬಗೆಯ ಪೂಜೆಯ ಸಲ್ಲಿಸುತ್ತ ಈಶ್ವರನಿಗೆ ಪೂಜೆಗಳನ್ನು ಸಲ್ಲಿಸಿ ಅಕ್ಷಿ ಪಕ್ಷಿಯ ನಟ್ಟಿ ಪೀತಾಂಬರವನ್ನುಟ್ಟ ಲಲಿತಾಂಗಿಯರ ಮಧ್ಯೆ. ಇದೊಂದು ಸ್ವಲ್ಪ ಲವ್ ಆ್ಯಂಗಲ್ ತರಬೇಕು ಮತ್ತೆ ಕವಿಗಳು ದೃಷ್ಟಿ ಅದರೊಳಗೆ ಇಲ್ಲೇ ಇಲ್ಲ, ಅದ್ರೊಳಗೆ ಅವನೇನು ನೋಡೋದೇ ಇಲ್ಲ, ಸೀತೆ ನೋಡಿರೋದೇ ಇಲ್ಲ ಮೊದಲು, ಆಮೇಲೆ ಬರೋದು ಅಂತ ಬರುತ್ತೆ ವಾಲ್ಮೀಕಿ ರಾಮಾಯಣದಲ್ಲಿ. ಇಲ್ಲಿ ಹಾಗಲ್ಲ, ಅವ್ನು ನೋಡಿದ್ದಾನೆ, ಅವನಿಗೊಂಚೂರು ಪ್ರೇಮಾಂಕುರ ಆಗಿದೆ. ಅದಕ್ಕೇನು ಹೇಳ್ತಾನೆ, ಪೂಜೆ ಮಾಡಿ ಅಕ್ಷಿ ಪಕ್ಷಿಯ ನಟ್ಟಿ, ಕಣ್ಣು ಅನ್ನುವಂಥ ಪಕ್ಷಿನ ಓಡಾಡ್ಸೋದಂತೆ. ಭಾಷೆ ನೋಡಿ, ಕಣ್ಣಂದ್ರೆ ಪಕ್ಷಿ ಇದ್ದಾಗೆ ಎಲ್ಲೆಲ್ಲಿ ಹೋಗ್ತದೆ ಹೋಗ್ತದೆ ಓಡಾಡ್ಲಿ ಬಿಟ್ಟ. ಪೀತಾಂಬರವನ್ನುಟ್ಟ ಲಲಿತಾಂಗಿಯರ ಮಧ್ಯೆ, ಎಲ್ಲ ಹುಡುಗಿಯರು ಕೂತಿದ್ದಾರೆ, ಹೆಣ್ಮಕ್ಳು ಕೂತಿದ್ದಾರಲ್ಲ ಸಾಕಷ್ಟು ಜನರು ರೇಷ್ಮೆ ಪೀತಾಂಬರ ಉಟ್ಕೊಂಡು, ಅವರ ಮಧ್ಯೆ ತರತರದ ರನ್ನ ದೊಡಮೆಯ ಪೊಗರನೇಳಿಸುತ್ತೆ ಹಸಿರು ಕಾಡಿನೊಳಸುಗೆ ಹೂವಂತೆಸೆಯುತ್ತಿರ್ಪ ತನ್ನ ಮೀನಾಕ್ಷಿಯಂ ಮೈಥಿಲಿಯಂ ವಯ್ಯನೆ ಕೋಮಲ ಕಟಾಕ್ಷದಿಂದ ವೀಕ್ಷಿಸಿ. ಭಾಷೆ ಚಂದ, ಅದು ಕನ್ನಡ ಅಂದ್ರೆ ಭಾಷೆ ಅದ್ಭುತ ಭಾಷೆ ಅದು. ಅವ್ರ ನಡುವೆ ಹ್ಯಾಕ್ ಕೂತಿದ್ದಾಳೆ ಆಕೆ ಅಂತೆ, ರನ್ನ ದೊಡವೆಯ ಹೊಗರನೇಳಿಸುತ್ತೆ, ಬಂಗಾರದ ಆಭರಣ ಹಾಕೊಂಡಿದ್ದಾರೆ, ಮಿಂಚಾಗ್ತಾ ಇದೆ. ಹಸಿರು ಕಾಡಿನೊಳಸುಗೆ ಹೂವಂತೆ, ಹಸು ಸುತ್ತ ಹಸಿರದ ಹೂ ಒಂದು ಹೆಂಗೆ ಎದ್ದು ಕಾಣುತ್ತಲ್ಲ ಹಾಗೆ ಅಂತೆ ಎಸೆಯುತ್ತಿರ್ಪ ತನ್ನ ಮೀನಾಕ್ಷಿಯಂ, ಮೀನಾಕ್ಷಿ ತನ್ನ ಹೆಂಡತಿ ಆ ಹುಡುಗಿ, ಮೀನಿನಂಥ ಕಣ್ಣಿದ್ದವಳು, ಮೈಥಿಲಿಯನ್ ವಯ್ಯನೆಯೇ ಕೋಮಳ ಕಟಾಕ್ಷದಿಂದ ವೀಕ್ಷಿಸಿ, ಆಕೆನ ಕಣ್ಣಿಂದ ನೋಡಿ ಪ್ರೀತಿಯಿಂದ ನೋಡಿ ಶರಾಸನಕ್ಕೆ ತಿರುಗಿದನ್. ಮತ್ತೆ ಮತ್ತೆ ಇದಕ್ಕೆ ಬಂದ, ಬಿಲ್ಲಿನ ಕಡೆ ನೋಡಿದ. ಬಿಲ್ಲಿಗೆ ಬಾಗಿ ಹಣೆ ಚಾಚಿ ನಮಿಸಿ ನಿಮಿರ್ದನ್ ಪ್ರಾಣಮಯನಾಗಿ. ಪೂರ್ತಿ ಶಕ್ತಿ ಹಿಡಿದು ಎತ್ಕೊಂಡ. ಮುಂದೆ ಬಹಳಷ್ಟು ವರ್ಣನೆ ಬರ್ತದೆ, ಆ ವರ್ಣನೆ ಬೇಕಾಗಿಲ್ಲ. ರಘುಕುಲ ಖಮಣಿಮಣಿ ಬಿಳಿಯಾನೆ ಸೊಂಡಿಲಂದದ ನೀಳ ತೋಳಿಂದೆ ತುಡುಕಿದನು ಕಲ್ಪಭೂರ್ವ ಸದೃಶ ಶಾಪಮಂ ಸೀತಾಫಲದ ಬಯಕೆ ಹಿಂದೆ. ಅವನೇನ್ ಮಾಡ್ದ ಅಂದ್ರೆ, ರಘುಕುಲ ಖಮಣಿ, ರಘುಕುಲದ ಮಣಿ ಅವನು, ಬಿಳಿ ಆನೆ ಸೊಂಡಿಲ, ಆ ಬಿಳಿ ಆನೆ ಸೊಂಡ್ಲಿದ್ರೆ ಹೆಂಗಿರುತ್ತೆ ಅವನು ತೋಳೊಂದು ನೀಳ ತೋಳಿಂದೆ ತುಡುಕಿದನು ಕಲ್ಪ ಭೂರುಹ ಸದೃಶ ಚಾಪಮಂ, ಅದ್ಭುತವಾದಂತಹ ಚಾಪ ಕೈ ಹಾಕಿದ. ಎದಕ್ಕೆ? ಸೀತಾಫಲದ ಬಯಕೆ ಹಿಂದೆ.
ಸೀತಾಫಲ ಅಂದ್ರೆ ಹಣ್ಣಲ್ಲ, ಸೀತಾ ಅನ್ನುವಂಥ ಫಲದ ಬಯಕೆಯಿಂದ, ಸೀತಾ ಅನ್ನುವಂಥ ಹುಡುಗಿ ಸಿಗ್ಲಿ ಅನ್ನೋ ಬಯಕೆಯಿಂದ. ಬಾಗಿದುದು ಬಿಲ್ ಹಂಬಿನೋಲ್ ಹೆದೆ ಏರಿದುದು ಪೂಡಿ ಬಾಣಮಂ ಸೆಳೆಯುತ್ತಿರೆ ಕಿವಿಯನ್ನೆಗಂ ಕರ್ಬು ಮುರಿವಂತೆ ಮುರಿದುದ ಹರನ ಧನು ತಾಂ ಸಿಡಿಲ ಸದ್ವದರಿ. ಹೇಗಾಯ್ತು? ಎತ್ತಿದ, ಬಾಗಿದುದು ಬಿಲ್, ಬಿಲ್ ಬಾಗಿತು, ಹಂಬಿನೋಲ್ ಹೆದೆ ಏರಿದುದು, ಹೆದೆ ಏರಿಸಿದ, ಪೂಡಿ ಬಾಣಮಂ ಸೆಳೆಯುತ್ತೀರೆ, ಬಾಣ ಹೂಡಿ ಹಿಂಗ್ ಜೋರಾಗಿ ಎಳೆದು ಎಲ್ಲಿವರೆಗೂ, ಕಿವಿಯನ್ನೆಗಂ, ಕಿವಿವರೆಗೂ ಎಳೆದಿದ್ದಾನೆ ಬಾಲಾನ. ಅವಾಗೇನಾಯ್ತು? ಎಳೆದಾಗ ಕರ್ಬು ಮುರಿವಂತೆ ಮುರಿದುದ ಹರನ ಧನು ತಾ ಸಿಡಿಲ ಸದ್ದೋದರಿ. ಕಬ್ಬಿನ ಗಂಟು, ಕಬ್ಬಿನ ದಂಟೆ ಇರ್ತಲ್ಲ, ಕಬ್ಬಿನ ದಂಡೆ ಮುರಿದಂಗೆ ಮುರಿದು ಬಿಡ್ತು, ಪಟ್ಟಂತ ಮುರಿತು. ಹರನ ಧನು ತಾಮ್ ಸಿಡಿಲ ಸದ್ದೋದರಿ, ಸಿಡಿಲಿನ ಹಾಗೆ ಸಪ್ಪಳಾಯ್ತಂತೆ, ಎಷ್ಟು ಜೋರ್ ಸಪ್ಪಳಾಯ್ತು ಅಂತ. ಸತ್ತಾದ್ರೆ ಎಲ್ಲರಿಗೂ ಗಾಬರಿ ಆಗ್ಬೇಕಲ್ಲ. ಎಷ್ಟು ಚಂದ ಕವಿ ದೃಷ್ಟಿ ನೋಡಿ ಹೆಂಗಿದೆ, ಎಲ್ಲ ಗಾಬರಿ ಆಯ್ತು. ಜಾನಕಿಯ ಸುಖ ದಕ್ಷೆಯಿಂದ ಅಕ್ಷರಸಧಾರೆ ಸೋರ್ದುದಯ್ಯ. ಎಲ್ಲರಿಗೂ ಗಾಬರಿ ಆದ್ರೆ ಸೀತೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ ಖುಷಿಯಾಗಿ. ಅಂತಾರೆ ಜಾನಕಿಯ ಸುಖದಕ್ಷಿಂ ಅಕ್ಷುದಸಧಾರೆ ಸೋರ್ದುದಯ್ಯ, ಹರ್ಷ ವೀಚಿಗಳ ಅವ್ವಳಿಸಿದ ಓಲ್ ಗೋಳಿಸಿತು ಹೇ ರವದೊಳ ಶರದ ರಶದಿ. ಎಲ್ಲರೂ ಹೋ ಒಂದ್ ಕಿರ್ಚ್ಕೊಂಡ್ರು, ಸಂಭ್ರಮ ಆತು, ರಾಮ ಮುರುದ ಅನ್ನೋದನ್ನ ಪುಟ್ಟಪ್ಪನವ್ರು ಹೇಳೋದು ಹೀಗೆ. ಆದ್ರೆ ವಾಲ್ಮೀಕಿಗಳು ಎಷ್ಟು ಸಿಂಪಲ್ ಹೇಳ್ಬಿಡ್ತಾರೆ ಅಂದ್ರೆ ಅದನ್ನ ತುಂಬಾ ಸುಲಭವಾಗಿ ಹೇಳ್ಬಿಡ್ತಾರೆ, ಒಂದೇ ಸಾಲಲ್ಲಿ ಹೇಳ್ಬಿಡ್ತಾರೆ ಅವ್ರು. ಅಲ್ಲಿ ಹೋಗ್ತಾನೆ, ಪೆಟ್ಟಿಗೆ ಹತ್ರ ಹೋಗ್ತಾನೆ. ತರ್ ನೋಡಿ, ನಾನು ಈ ದಿವ್ಯ ಧನುಸ್ಸನ್ನ ದೃಷ್ಟಿಗೆ ಕೈ ಹಚ್ಚಿ ಎದೆ ಏರ್ಸೋಕ್ ಪ್ರಯತ್ನ ಮಾಡ್ಲಾ ಅಂತ ಕೇಳ್ತಾನೆ. ಇಷ್ಟೇ Valmiki Ramayana ಬಹಳ ಬ್ರೀಫ್ ಅದು. ಹೋಗಿ ನಾನು ಬಿಲ್ ಇದೆಯಲ್ಲ, ದೊಡ್ಡ ಬಿಲ್ಲು, ಈ ಬಿಲ್ಲನ್ನ ನಾನು ಮುಟ್ಲಾ, ಎದೆ ಏರ್ಸ್ಲಿಕ್ಕೆ ಪ್ರಯತ್ನ ಮಾಡ್ಲಾ ಅಂತ ಕೇಳ್ತಾನೆ. ಹಾಗೆ ಮಾಡು ಅಂತಾರೆ ರಾಜರು ಮುನಿಗಳೆಲ್ಲ, ಮಾಡು, ಪ್ರಯತ್ನ ಮಾಡು ಅಂತಾರೆ. ಅದು ಹೇಗೆ ಹೇಳಿದಾನೆ ಜನಕರಾಜ ಮೊದಲೇನೆ, ಇದನ್ನ ಯಾರ ಕಡೆಯಿಂದ ಮುರಿಯೋಕ್ಕಾಗಿಲ್ಲ, ರಾಕ್ಷಸರು ಬಂದ್ರು, ದೇವತೆಗಳು ಬಂದ್ರು, ಯಾರ ಕಡೆಯಿಂದ ಆಗಿಲ್ಲ, ನೀನು ನೋಡ್ತಿದ್ರೆ ನೋಡಪ್ಪ ಅಂತ. ಅಂದ್ರೆ ಏನು, ನಿನ್ ಕಡೆಯಿಂದ ಆಗಲ್ಲ, ಸುಮ್ಮನೆ ನೋಡ್ತಿದ್ ನೋಡು. ಅಂಗಡಿಯಲ್ಲಿ ಮಾಡ್ತಾರಲ್ಲ, ಡೈಮಂಡ್ ಅಂಗಡಿಗೆ ಹೋಗಿ ನಾನು ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ಕೊಂಡ್ಕೊಳಕ್ಕಾಗಲ್ಲ ಡೈಮಂಡು ಅಂತ. ಎಷ್ಟು ಇದಕ್ಕೆ ಅಂತ ಕೇಳ್ತೀನಿ, ಅವ್ರು 10 ಲಕ್ಷ ಅಂತಾರೆ. ಓ, 10 ಲಕ್ಷನಾ ಅಂತೀನಿ ನಾನು. ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಇವ್ರು 10 ಲಕ್ಷ ಇಲ್ಲ ನಿಮ್ಮ ಕಡೆಗೆ ಅಂತ. ಪರವಾಗಿಲ್ಲ ನೋಡಿ ಸರ್, ನೋಡೋದಕ್ಕೆ ಅಂತಂದ್ರೆ ಅಂತಾರೆ ಅವ್ರು. ಅಂದ್ರೆ ನಿಮ್ ಕಡೆ ತಗೊಳಕ್ಕಾಗಲ್ಲ, ಸುಮ್ ನೋಡೋದು ನೋಡಿ ಅಂತಾರೆ. ಆ ಟೋನ್ ಇತ್ತು ಜನಕರಾಜ ಹೇಳಿದ್ದು, ಯಾರ್ಯಾರಿಗೂ ಮುರಿಯೋಕ್ಕಾಗಿಲ್ಲ, ಬಟ್ ನೀನು ನೋಡ್ತಿದ್ದೆ ನೋಡಪ್ಪ ಅಂದ್ರು. ಅದಕ್ಕೆ ಇವನು ಹೇಳ್ತಾನೆ, ನೋಡ್ಲಾ, ಮುಟ್ಲಾ, ಎತ್ಲಾ ಅಂತ ಕೇಳ್ತಾನೆ. ಎತ್ತು. ಆಗ ಏನ್ ಮಾಡ್ತಾನೆ, ಒಂದೇ ಸಾಲ ನೋಡಿ ಹೆಂಗಿದೆ ಅದು. ಆ ಧನುಸ್ಸನ್ನ ನಡುವಿನಲ್ಲಿ ಹಿಡ್ಕೊಂಡ, ಸಲೀಸಾಗಿ ಎತ್ತಿದ, ಲೀಲಾಜಾಲವಾಗಿ ಬಗ್ಗಿಸಿ ಹೆದೆ ಏರಿಸಿದ. ಆಗ ಸಾವಿರಾರು ಮಂದಿ ಇವನ್ ಕಡೆನೇ ನೋಡ್ತಾ ಇದ್ರು, ಏನ್ ಮಾಡ್ತಾನೆ, ಇದುವರೆಗೂ ಯಾರೂ ಎತ್ತಿರ್ಲಿಲ್ಲ, ಎತ್ತಿಬಿಟ್ನಲ್ಲ ಇವನು. ಪ್ರತ್ಯಂಚೆಯನ್ನ ಸೇರಿಸಿ ಹಗ್ಗ ಎಳೆದು ಕಟ್ಟಿ ಮಹಾಯಶಸ್ವಿ ನರಶ್ರೇಷ್ಠ ಆ ಶ್ರೀರಾಮ ಧನುಸ್ಸನ್ನ ಕಿವಿಯವರೆಗೆ ಎಳೆದಾಗ ಠಕ್ ಅಂತ ನಡುವೆ ಮುರಿದೋಯ್ತು ಅಂತ. ನಿಮ್ ಕಣ್ಮುಂದ್ ಚಿತ್ರ ಬರಬೇಕು. ವಾಲ್ಮೀಕಿ ಚಂದ ಹೇಳ್ತಾರೆ ಅಂದ್ರೆ, ಈ ಬಿಲ್ ಇದೆಯಲ್ಲ, ಯಾವಾಗಲೂ ಹಗ್ಗ ಕಟ್ಟಿಟ್ಟಿರಲ್ಲ, ಅದನ್ನ ಬಿಚ್ಚಿಟ್ಟಿರ್ತಾರೆ.
ಯಾವಾಗಲೂ ಕಟ್ಟಿಟ್ರೆ ಬಣದೇ ಇರುತ್ತೆ ಅದು, ಅದು ಇಲಾಸ್ಟಿಸಿಟಿ ಕಳ್ಕೊಂಡ್ಬಿಡುತ್ತೆ. ಅದಕ್ಕೆ ಹೀಗೆ ಅದಕ್ಕೆ ಬೆಳೆದು ಕಟ್ಟಬೇಕು. ಅದು ಎಷ್ಟು ಬಾಗಿಸ್ತೀರೋ, ಎಷ್ಟು ಪ್ರೆಷರ್ ಇದೆಯೋ ಬಿಲ್ ಮೇಲೆ ಅಷ್ಟು ಜೋರಾಗಿ ಬಾಣ ಹೋಗುತ್ತೆ. ಹಾ ಕಟ್ಬೇಕಾದ್ರೆ ಏನ್ ಮಾಡ್ದ ಅವನು, ನಿಮ್ ಕಣ್ಣು ಮುಂದೆ ಚಿತ್ರ ಬರ್ಬೇಕು. ಎಡಗಾಲಿಂದ ತುದಿ ಹಿಡಿದಿದ್ದಾನೆ, ದೊಡ್ಡ ಬಿಲ್ಲು ಕಲ್ಪನೆ ಬರ್ಬೇಕು. ಎಡಗಾಲಲ್ಲಿ ಇಟ್ಟಿದ್ದಾನೆ, ಜಾರಬಾರದಲ್ಲ ಅದು, ಇಟ್ಟಿದ್ದಾನೆ ಅದ ಮೇಲೆ ತುದಿ ಮೇಲೆ. ಆ ಹಗ್ಗ ಹಿಡಿದು ಎಳಿತಾನೆ, ನಡು ಹಿಡ್ಕೊಂಡಿದ್ದಾನೆ ಎಡಗೈಯಲ್ಲಿ, ಹಿಂಗೆ ಕಣ್ಮು ಚಿತ್ರ ಬರುತ್ತೆ. ನಡು ಹಿಡ್ಕೊಂಡಿದ್ದಾನೆ, ಎಡಗಾಲಿಂದ ತೆಳಗ್ ಜಾರ್ಲಾರ್ದಂಗೆ ಕಾಲು ಒತ್ತಿ ಹಿಡಿದಿದ್ದಾನೆ, ಬಲಗೈಯಿಂದ ದಾರ ಎಳಿತಾ ಇದ್ದಾನೆ. ಠಕ್ ಅಂತ ಮುರಿತು. ಅವಾಗ ಏನಾಯ್ತು, ಕೈಯಲ್ಲಿ ಎಡಗೈಯಲ್ಲಿ ಧನು ಇದೆ, ಕಾಲಲ್ಲಿ ಟಚ್ ಆಗಿದೆ, ಇನ್ನೊಂದು ಬಲಗೈಯಲ್ಲಿ ಪೀಸ್ ಅಂತೂ ತುಸುಗಾಡ್ತಾ ಇದೆ ಹೀಗೆ. ಆ ರೀತಿ ಬಂದ್ಬಿಡ್ತು. ಪ್ರತ್ಯಂಚೆಯಿಂದ ಧನು ಮುರಿತು. ಮುರಿದಾಗ ಏನಾಯ್ತು ಅಂದ್ರೆ ವಜ್ರಪಾತ ಆದಂಗೆ ಭಾರಿ ಸದ್ದಾಯ್ತಂತೆ, ಪರ್ವತಗಳೇ ಉಳಿದು ಬೀಳ್ತವೆ ಅಂತ ಅನ್ನಿಸ್ತು, ಮಹಾ ಭೂಕಂಪ ಆಯ್ತಂತ. ಅವಾಗ ಎಲ್ಲರೂ ಗಾಬರಿ ಆದ್ರು. ಕೆಲವರು ಮಾತ್ರ ಎಚ್ಚರವಾಗಿದ್ರು ಅಂತ. ಯಾರ್ಯಾರು? ವಿಶ್ವಾಮಿತ್ರರು, ರಾಜ ಜನಕ, ರಘುಕುಲದ ರಾಮ ಲಕ್ಷ್ಮಣರಿಬ್ರು ಮತ್ತು ವಿಶ್ವಾಮಿತ್ರರು. ಎಷ್ಟು ಮಂದಿನ ಬಿಟ್ರೆ ಉಳಿದವ್ರು ಎಲ್ಲರೂ ಆ ಶಬ್ದದಿಂದ ಮೂರ್ಛೆ ಹೋಗ್ಬಿಟ್ರಂತೆ, ಎಚ್ಚರನೇ ಇಲ್ಲ. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಎಚ್ಚರ ಆದಾಗ ಆಗ ಜನಕರಾಜ ಎದ್ದು ಕೈ ಮುಗಿದು ಹೇಳ್ತಾನೆ, ವಿಶ್ವಾಮಿತ್ರರು ಹೇಳ್ತಾನೆ, ಪೂಜ್ಯರೇ, ರಘುಕುಲ ತಿಲಕ ರಾಮನ ಪರಾಕ್ರಮವನ್ನು ಪ್ರತ್ಯಕ್ಷವಾಗಿ ನೋಡಿದೆ, ಈ ಮಹಾದೇವನ ಧನುಸ್ಸನ್ನು ಎತ್ತೋದೇ ಸಾಧ್ಯ ಇಲ್ಲ, ಅಂತಾದ್ರೆ ಹೆದೆ ಏರಿಸಿದಂತ ನೋಡ್ಕಷ್ಟೇ ಇದನ್ನು ಕಲ್ಪನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಹೇಳ್ತಾನೆ, I can't imagine. ಅತರ್ಕಿತ ಹೇಳ್ತಾನೆ, ಅತ್ಯದ್ಭುತಂ ಅಚಿಂತ್ಯಂ ಅತರ್ಕಿತಂ ಇದಮ್ಮಯ, ತರ್ಕಕ್ಕೆ ಮೀರಿದ್ದು, ಇದುವರೆಗೂ ನಾನು ಕಲ್ಪನೆ ಕೂಡ ಮಾಡಕ್ ಸಾಧ್ಯ ಇಲ್ಲ ಮನುಷ್ಯ ಎತ್ತಬಹುದು ಅಂತ, ಅಂತ ಅದ್ಭುತ ಘಟನೆ ಆಗಿದೆ. ಆದ್ರಿಂದ ನನ್ನ ಪುತ್ರಿ ಸೀತೆ ದಶರಥ ಕುಮಾರ ಶ್ರೀರಾಮನನ್ನ ಪತಿ ರೂಪದಲ್ಲಿ ಪಡೆದು ಜನಕ ವಂಶದ ಕೀರ್ತಿಯನ್ನು ಹೆಚ್ಚು ಮಾಡ್ತಾಳೆ ಅಂತ ಸಂತೋಷ ಆಯ್ತು ನನಗೆ ಅಂತ ಹೇಳ್ತಾನೆ. ಆವಾಗ ವಿಶ್ವಾಮಿತ್ರರೇ, ಸೀತೆಯನ್ನ ವೀರ್ಯ ಶುಲ್ಕ ಅಂತ ನಾನು ಮಾಡಿದ ಪ್ರತಿಜ್ಞೆ ಇವ ಸತ್ಯ ಆಯ್ತು. ನನಗೊಂದ್ಸಲ ಹೆದರಿಕೆ ಇತ್ತು ಅಂತಾನೆ ಜನಕ. ಹೇಳ್ಬಿಟ್ಟೆ ನಾನು, ಈ ಬಿಲ್ ಎತ್ತವ್ರನ್ನ ಎದೆ ಏರಿಸಿದವ್ರನ್ನ ಮದುವೆ ಮಾಡ್ಬಿಡ್ತೀನಿ ಸೀತೆಗೆ ಅಂತ. ಯಾರಿಗೂ ಆಗೋದಿಲ್ವೇ? ಯಾರಿಗೂ ಎತ್ತೋಕ್ಕಾಗ್ದಿರ ಸೀತೆ ಹಂಗೆ ಕೂತ್ಕೋತಾಳಲ್ಲ ಮದುವೆ ಇಲ್ದೇನೆ. ವೀರ್ಯ ಶುಲ್ಕ ಅಂತ ಹೇಳಿದ್ದೀನಿ, ಅಂತ ಶೌರ್ಯ ಯಾರಿದೆ? ನನಗೂ ಹೆದರಿಕೆ ಆಗಿತ್ತು, ರಾವಣನಿಗೆ ಆಗ್ಲಿಲ್ಲ. ಆಗಿನ ಕಾಲದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಪರಾಕ್ರಮಿ ಆದವನು ಅವನು, ಅವನಿಗೂ ಆಗದಿದ್ರೆ ಇನ್ಯಾರಿಗಾಗತ್ತೆ? ನನ್ನ ಕಾಳಜಿ ಆಗಿತ್ತು. ಆದ್ರೆ ಇವತ್ತು ನನ್ನ ಪ್ರತಿಜ್ಞೆ ಸತ್ಯ ಆಯಿತು, ಸಫಲ ಆಯಿತು. ಸೀತೆ ನನ್ನ ಪ್ರಾಣಕ್ಕಿಂತ ಹೆಚ್ಚು ಹುಡುಗಿ, ಆ ಪುತ್ರಿಯನ್ನು ರಾಮನಿಗೆ ಅರ್ಪಿಸ್ತೇನೆ ಅಂತ ಹೇಳ್ತಾನೆ. ಹಾಗಾದ್ರೆ ವಿಶ್ವಾಮಿತ್ರರೇ, ನಿಮ್ಮ ಮಂಗಳ ಆಗಲಿ, ನೀವು ಅಪ್ಪಣೆ ಕೊಟ್ರೆ ನನ್ನ ಮಂತ್ರಿಗಳು ಈಗ ತಕ್ಷಣ ರಥ ತಗೊಂಡು ಹೋಗ್ತಾರೆ. ಅಯೋಧ್ಯೆಗೆ ಹೋಗಿ ಅತ್ಯಂತ ವಿನಯವಾಗಿ ಮಹಾರಾಜ ದಶರಥನನ್ನ ಆ ಪರಿವಾರ ಸಮೇತ ಬರೋಕ್ ಹೇಳ್ತಾರೆ. ಅವ್ರು ಬಂದ್ಮೇಲೆ ಈ ಮದುವೆ ವಿವಾಹ ಮಾಡೋಣ ಅಂತೆ ಇಲ್ಲಿ ಅಂತ.
ನೋಡಿ ಎಷ್ಟು ತಮಾಷೆ ಇದೆ. ಅಪ್ಪ ಅಮ್ಮ ಅಲ್ಲಿ ಅಯೋಧ್ಯದಲ್ಲಿದ್ದಾರೆ, ಮದುವೆ ತೀರ್ಮಾನ ಆಗ್ಬಿಡ್ತಿಲ್ಲಿ. ಈಗ ಹೊಸ ಟೈಪ್ ಹಿಂಗೆ ತಾನೇ ಮದುವೆ. ಈಗ ಹುಡುಗರು ಹಂಗೆ ಹೇಳಿ I have decided to marry so and so, kindly send your blessings ಅನ್ನೋಂಗಾಗಿದೆ ಈಗ. ಹಾಗೆ ಅವಾಗೆ ದಶರಥ ಕೌಶಲ್ಯ ಎಲ್ಲ ಅಲ್ಲಿದ್ದಾರೆ, ಇಲ್ಲಿ ಮದುವೆ ತೀರ್ಮಾನ ಆಗಿದೆ, ತಕ್ಷಣ ಕರ್ಕೊಂಡ್ಬರ್ತೀನಿ, ಮಂತ್ರಿಗಳನ್ನ ಕಳಿಸ್ತಾನೆ, ಹಾಗೆ ಮಾಡು ಹಾಗೆ ಮಾಡು ಅಂತ ಹೇಳ್ತಾರೆ. ಈಗ ಮಂತ್ರಿಗಳನ್ನ ಕರಿತಾನೆ, ಅತ್ಯಂತ ವೇಗದವಾದ ಕುದುರೆಗಳನ್ನು ತಗೊಂಡು ಹೋಗಿ ಆದಷ್ಟು ಬೇಗ ಹೋಗ್ಬೇಕು, ಹಾದಿಯಲ್ಲಿ ರೆಸ್ಟ್ ತಗೊಳಂಗಿಲ್ಲ. ಹೋಗಿ ಏನ್ ಮಾಡ್ಬೇಕು, ಅಲ್ಲಿ ಹೋಗಿ ಹೇಳ್ಬೇಕು, ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ನಮ್ಮಲ್ಲಿ ಬಂದಿದ್ದಾರೆ, ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳ್ಬೇಕು. ಆಮೇಲೆ ಈ ಆದ ಸುದ್ದಿ ಏನ್ ಹೇಳ್ಬೇಕು, ನನ್ನ ಪ್ರಕಾರ ಸೀತೆಯನ್ನು ರಾಮನಿಗೆ ಮದುವೆ ಮಾಡ್ಕೊಳ್ಬೇಕಂದಿದ್ದೆ, ಎಲ್ಲೂ ಬರಬೇಕು ಅಂತ ಹೇಳಿ ಕಳಿಸ್ತಾನೆ. ಮಂತ್ರಿಗಳನ್ನು ಕಳಿಸಿಕೊಟ್ಟಂತ ಪ್ರಸಂಗದೊಂದಿಗೆ ಈ 67ನೇ ಸರ್ಗ ಸಂಪೂರ್ಣ ಆಗುತ್ತೆ.